ಹಲೋ ನಮಸ್ಕಾರ ಗೆಳೆಯರೇ, ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಸೊ ಲೈವ್ ಕಾರ್ಯಕ್ರಮ ಇದೆ. ಇಲ್ಲಿ ನೋಡ್ತಾ ಇದ್ದಾರೆ ನನ್ನ ಹಿಂದ್ಗಡೆ, ನನ್ನ ಹಿಂದೆ ಲೈವ್ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಸೊ ಎಲ್ಲ ನಾವು ಸೌಂಡ್ ಇನ್ಸ್ಟಾಲೇಷನ್ ಎಲ್ಲ ಮಾಡ್ಕೊಂಡಿದ್ದೀವಿ ಈಗ. ಸೊ 4 ಬೇಸು, 2 ಟಾಪು ಮತ್ತು 2 ಗ್ರೌಂಡ್ ಲೈನರಿ, ಇದು ಗ್ರೌಂಡ್ ಟಾಪು ಮತ್ತು 2 ಸ್ಟೇಜ್ ಮಾನಿಟರ್ ಹಚ್ಚಿದ್ದೀವಿ. ಈಗ ನೋಡ್ತಾ ಇದ್ದೀರಾ, ಇಲ್ಲಿ ಈಗ ಎಲ್ಲ ಪಬ್ಲಿಕ್ ಎಲ್ಲ ಸೇರಿದೆ ಈಗ ಇಲ್ಲೆಲ್ಲ ಕಡೆ. ಇಲ್ಲಿ ನಂದಿ ಸ್ಕ್ರೀನ್ ಅಂತ ಬಂದಿದೆ. ಸೊ ನಂದಿ ಸ್ಕ್ರೀನ್ದವರು ಸ್ಕ್ರೀನ್ ಹಚ್ತಾ ಇದ್ದಾರೆ ಈಗ.
ಶ್ರೀ ಮಾಣಿಕೇಶ್ವರಿ.
ಸ್ಟೇಜ್ ಕಡೆ ಸೊ 2 ಗ್ರೌಂಡ್ ಮಾನಿಟರ್ ಹಚ್ಚಿದ್ದಾರೆ. ಸೊ 2 ಸ್ಟೇಜ್.
ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಮುಂದ್ಗಡೆ ಬಂದು ಕುಳಿತುಕೊಳ್ಬೇಕು.
ಸೊ ಅನೌನ್ಸ್ ಮಾಡ್ತಾ ಇದ್ದಾರೆ, ಹಾಗೆ ವಿಡಿಯೋ
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು
ನೋಡ್ತಾ ಇದ್ದೀರಾ. ಈಗ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಕಡೆ 2 ಬೇಸು, ಒಂದು ಲೈನರಿ, ಒಂದು ಗ್ರೌಂಡ್ ಮಾನಿಟರ್ ಹಚ್ಚಿದ್ದಾರೆ ಮತ್ತು ಲೈಟಿಂಗ್ ಹಚ್ಚಿದ್ದಾರೆ. ಮತ್ತು ಈ ಕಡೆ ಬಂದ್ರೆ ಸೊ ಸ್ಟೇಜ್ ಮೇಲೆ 2 ಶಾರ್ಪಿ ಹಚ್ಚಿದ್ದಾರೆ, ಒಂದು ಸ್ಮೋಕರ್ ಹಚ್ಚಿದ್ದಾರೆ. ಈ ಕಡೆ ಈಗ ಕ್ಯಾಮ್ರಾ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ ಅವರು ಕ್ಯಾಮ್ರಾ. ಮತ್ತು ಈ ಕಡೆನೂ ಅದೇ ರೀತಿಯಾಗಿ ಮಾಡಿದೆ. ಸೊ ಈ ಕಡೆ ಎಲ್ಲ ಸೌಂಡ್ ಸಿಸ್ಟಮ್ ಆಪರೇಟಿಂಗ್ ಅದು ಎಲ್ಲ ಇಟ್ಟಿದ್ದಾರೆ ಈ ಕಡೆ. ಸೊ ಕಾರ್ಯಕ್ರಮ ಇನ್ನೂ 1 ಗಂಟೆ ಆಗುತ್ತೆ ಸೊ ಸ್ಟಾರ್ಟ್ ಆಗಕ್ಕೆ. ಸೊ school ಫಂಕ್ಷನ್ ಇದೆ ಇಲ್ಲಿ. ಸೊ ಇದು bijjargi ಅನ್ನೋ ಒಂದು ನಮ್ಮ ಊರ ಸಮೀಪದಲ್ಲಿದೆ. ಆ ಊರಿನಲ್ಲಿ ಈಗ ಒಂದು ಶಾಲೆ ಮಕ್ಕಳ ಡ್ಯಾನ್ಸ್ ಇದೆ. ಈ ರೀತಿ ನೋಡಿದ್ರೆ ಸರ್ ಆಂಪ್ಲಿಫೈಯರ್ ಯಾವ್ಯಾವ ಹಚ್ಚಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದಾರೆ ಈಗ ಅವುಜಾದವು ಒಂದು 100 ಆಂಪ್ಲಿಫೈಯರ್ ಹಚ್ಚಿದ್ದಾರೆ. ಕೆಳಗಡೆ 260 dBs ಇದೆ ಮತ್ತು ಗ್ರೌಂಡ್ ಆಂಪ್ಲಿಫೈಯರ್ ಇದೆ, 809 ಆಂಪ್ಲಿಫೈಯರ್ ಇದೆ ಮತ್ತು ಅರಾನ್ಸ್ ಆಂಪ್ಲಿಫೈಯರ್ 4 ಚಾನಲ್ ಇದೆ. ಮತ್ತು ಕೆಳಗಡೆ ಬೇಸ್ಗಾಗಿ ಸೊ ಜೈಪರ್ ಹಚ್ಚಿದ್ದಾರೆ. ಎಲ್ಲ ಪ್ರೊಫೆಷನಲ್ ಸೌಂಡ್ ಸಿಸ್ಟಮ್ ಈ ರೀತಿಯಾಗಿ ಹಚ್ಚಿರ್ತಾರೆ. ಸೊ ಇಲ್ಲಿ ಮೇಲ್ಗಡೆ ಯಾಮ ಲೈವ್ ಮಿಕ್ಸರ್ ಇದೆ. ಇದಿಷ್ಟು. ಸೊ ಫಂಕ್ಷನ್ ಸ್ಟಾರ್ಟ್ ಆದ್ಮೇಲೆ ಸೊ ವಿಡಿಯೋನ ಹಾಕಿರ್ತೀನಿ, ಅದನ್ನ ನೋಡಿ. ಸೊ ನಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದು ಸೊ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನಮಗೆ ತಿಳಿಸಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಇದೇ ರೀತಿ ವಿಡಿಯೋ ನೋಡೋಕ್ಕಾಗಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ನೋಡ್ತಾ ಇದ್ದೀರಾ ಪಬ್ಲಿಕ್ ಇನ್ನೂ ಬರ್ತಾ ಇದೆ, ಇನ್ನೂ ಫಂಕ್ಷನ್ಗೆ ಏನೋ ಇದೆ. ಸೊ ಅದಕ್ಕಾಗಿ ನಾನು ವಿಡಿಯೋನ ಸ್ವಲ್ಪ ಬೇಗ ಮುಗಿಸ್ತೀನಿ. ಸೊ ಈಗ ನೋಡಿ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೊ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
రాజమండ్రి రాగమంజరి మాయమ్మ పేరు తలవలోన పేరు మేస్తిరి.
ಆನಂದ್ ಸರ್, ಎಲ್ಲಿ ಬಂದಾಗ ಆನಂದ್ ಸರ್.
నిండు రాత్రి.
ನೋಡಿ ನೋಡಿ ನೋಡ್ದೆ ಯಾಕೆ ಹೋಗುತ್ತಿ? ನೋಡಿ ನನ್ನ ನೋಡ್ದೆ ಯಾಕೆ ಹೋಗುತ್ತಿ? ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ. ನಕ್ರೆ ಚಂದ ನೋಡೋ ಕುಂದ ಬಂಗಾರ. ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಳ ಚಂದಿರ. ಅಪರೂಪ ನಮ್ಮೂರ ವೀರ. ಉಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ. ಸ್ವಾಮಿ ಕೇಳಿ ಹಂಗೆ ಪಸಂದಾಗವನೆ. ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ. ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿ ಶಿವ ನೀನೆ ನಾನೇ ಪಾರ್ವತಿ. ಪಸಂದಾಗವನೆ ಸ್ಯಾನೆ ಪಸಂದಾಗವನೆ.